Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. S.R. ವಿಶ್ವನಾಥ್ರವರ ಜನ್ಮದಿನದ ಪ್ರಯುಕ್ತ ಇಂದು ಯಲಹಂಕ ಕೆರೆಯಲ್ಲಿ ಬೃಹತ್ ವಾಕಥಾನ್ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. 20-7-2025ರ ಭಾನುವಾರ ಮುಂಜಾನೆ 6 ಗಂಟೆಗೆ ಫಿಟ್ ಇಂಡಿಯಾ ಫಿಟ್ ಯಲಹಂಕ ಪರಿಕಲ್ಪನೆಯ ವಾಕಥಾನ್ ಕಾರ್ಯಕ್ರಮ ಇದಾಗಿತ್ತು. ಯಲಹಂಕ ಕೆರೆಯ ಸುತ್ತಳತೆ ಸುಮಾರು 5 ಕಿಲೋಮೀಟರ್ಗೂ ಅಧಿಕ. ಈ ದೂರವನ್ನು ಸುಮಾರು 2000ಕ್ಕೂ ಹೆಚ್ಚು ಜನ ಹೆಜ್ಜೆ ಹಾಕಿ ವಾಕಥಾನ್ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಯಲಹಂಕ ಕ್ಷೇತ್ರದ ಮುಖಂಡರು ಮತ್ತು ಕಾರ್ಯಕರ್ತರು ಆಯೋಜಿಸಿದ್ದ ಕಾರ್ಯಕ್ರಮಕ್ಕೆ ಶಾಸಕರಾದ ವಿಶ್ವನಾಥ್ ಮತ್ತವರ ಧರ್ಮಪತ್ನಿ ವಾಣಿಶ್ರೀ ಮೇಡಮ್ರವರು ಹಾಗೆಯೇ ಮಗ ಅಲೋಕ್ರವರು ಚಾಲನೆ ನೀಡಿದರು. ಯಲಹಂಕದ ಜನ ಸಾವಿರಾರು ಸಂಖ್ಯೆಯಲ್ಲಿ ವಾಕಥಾನ್ನಲ್ಲಿ ಭಾಗವಹಿಸಿ ಶಾಸಕರ ಜೊತೆ, ವಿಶ್ವನಾಥ್ರವರ ಜೊತೆ ನಾವಿದ್ದೇವೆ ಎಂಬ ಸಂದೇಶ ನೀಡಲಾಯಿತು. ಮಹಿಳೆಯರು, ಮಕ್ಕಳು, ಯುವಕರು, ಯುವತಿಯರು, ಸೀನಿಯರ್ ಸಿಟಿಸನ್ಸು ಸಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವಾಕಥಾನ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸಾವಿರಾರು ಜನರಿಗೆ ಸ್ವಾದಿಷ್ಟಭರಿತವಾದ ನೇರಳೆ ಹಣ್ಣನ್ನು ವಿತರಿಸಲಾಯಿತು. ವಾಕಥಾನ್ ನಂತರ ತಿಂಡಿ ವ್ಯವಸ್ಥೆ ಸಹ ಇತ್ತು. ಇನ್ನು 2000 ಜನ ತಾಳಕ್ಕೆ ತಕ್ಕಂತೆ ಕುಣಿದರು. ವಿಶ್ವನಾಥ್ರವರು ಸಹ ಜನರ ಜೊತೆ ಸೇರಿ ಕುಲದಲ್ಲಿ ಕೀಳ್ಯಾವುದೋ ಎಂಬ ಸತ್ಯ ಹರಿಶ್ಚಂದ್ರ ಚಿತ್ರದ ಹಾಡಿಗೆ ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದರು. ವಾಕಥಾನ್ ಮುಗಿಸಿ ಮಾತನಾಡಿದ ಶಾಸಕರು, ಕ್ಷೇತ್ರದ ಜನ ನನ್ನ ಮೇಲಿಟ್ಟಿರುವ ಅಭಿಮಾನಕ್ಕೆ ನಾನು ಧನ್ಯ ಎಂದರು.
ಬೆಳಗ್ಗೆ 5:30ಯಿಂದನೇ ವಾಕಥಾನ್ನ ಪ್ರಯುಕ್ತ, ಅಂದರೆ ಫಿಟ್ ಇಂಡಿಯಾ ಮತ್ತು ಫಿಟ್ ಯಲಹಂಕ ಈ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ನಾವು ಕಳೆದ ಒಂದು 10 ದಿನಗಳಿಂದ ಕೂಡ ಪ್ರಚಾರವನ್ನು ಮಾಡಿದ್ವಿ. ಇವತ್ತು ನಮ್ಮ ನಿರೀಕ್ಷೆಯನ್ನು ಮೀರಿ ಕೂಡ ಬೆಂಗಳೂರಿನ ಬೇರೆ ಬೇರೆ ಭಾಗಗಳಿಂದ ಮತ್ತು ನಮ್ಮ ಯಲಹಂಕ ಕ್ಷೇತ್ರದಿಂದ ಸುಮಾರು 5.5 ಕಿಲೋಮೀಟರ್ ಸುತ್ತಳತೆ ಬರ್ತದೆ ಕೆರೆ. ಈ ಕೆರೆಯಲ್ಲಿ ನಾವು ವಾಕಥಾನ ಮಾಡಿದ್ವಿ. ಉದ್ದೇಶ ನಾಡಪ್ರಭು ಕೆಂಪೇಗೌಡರ ರಾಜಧಾನಿ ಯಲಹಂಕ. ಇದರಿಂದ ಬೆಂಗಳೂರನ್ನು ಕಟ್ಟಿ 500ಕ್ಕೂ ಹೆಚ್ಚು ಕೆರೆಗಳನ್ನು ಕಟ್ಟಿದಂಥ ಕೆಂಪೇಗೌಡರ ಕಾಲ ಬೇರೆ. ಈಗ ಕೆರೆಗಳನ್ನೆಲ್ಲ ಕೂಡ ನಶಿಸಿ ಹೋಗಿದೆ. ಮತ್ತೆ ಕೆರೆಗಳನ್ನು ನಾವು ಉಳಿಸ್ಕೊಳ್ಬೇಕು ಅನ್ನೋದಕ್ಕೋಸ್ಕರ ಇವತ್ತು ಯಲಹಂಕ ಕೆರೆ ಸ್ವಲ್ಪ ಚೆನ್ನಾಗಿ ಅಭಿವೃದ್ಧಿ ಆಗಿದೆ. ನೋಡಬೇಕು ಜನಗಳು, ಕೆರೆ ಇದ್ದರೆ ಎಷ್ಟು ಖುಷಿ ಆಗ್ತದೆ ಮತ್ತು ಎಷ್ಟು ಜನಗಳಿಗೆ ಅನುಕೂಲ ಆಗ್ತದೆ, ಪಶು ಪಕ್ಷಿಗಳಿಗೆ, ಕುಡಿಯೋ ನೀರಿಗೆ ಎಲ್ಲ ಅನುಕೂಲ ಆಗ್ತದೆ. ಆ ದೃಷ್ಟಿಯಿಂದ ಇವತ್ತು ವಾಕಥಾನನ್ನು ಮಾಡಿದ್ವಿ ಮತ್ತು ಗಿಡಗಳನ್ನು ಕೂಡ ನೆಡುವಂಥ ಕೆಲಸವನ್ನು ಮಾಡಿದ್ದೀವಿ.
ಈ ಕೆಲಸ ಇಡೀ ಬೆಂಗಳೂರಲ್ಲೆಲ್ಲ, ಕರ್ನಾಟಕದಲ್ಲಿ ಕೆರೆಗಳನ್ನು ಉಳಿಸ್ತಕ್ಕಂಥ, ಪರಿಸರವನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಮಾಡಿರ್ತಕ್ಕಂಥದ್ದು. ಮತ್ತು ಹೆಲ್ತ್ ಕ್ಯಾಂಪ್ಗಳನ್ನು ಕೂಡ ಮಾಡ್ತಾಯಿದ್ದೀವಿ. 24ನೇ ತಾರೀಕು ನನ್ನ ಹುಟ್ಟಿದ ಹಬ್ಬ ಕಾರ್ಯಕ್ರಮ. ಅವತ್ತು ಸಾಕಷ್ಟು ಈ ಥರದ ಪರಿಸರಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳನ್ನು ಕೂಡ ನಾವು ಹಮ್ಮಿಕೊಂಡಿದ್ದೀವಿ.
ನೀವಿನ್ನೂ @Vishwabharati24 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.